Hi, welcome to N S Farmer. ನಾನು ನಿಮ್ಮ ಪ್ರೀತಿ ಶರತ್ ಅಂದ್ಬಿಟ್ಟು, ಮಂಡ್ಯ ಜಿಲ್ಲೆ ನಮ್ಮ ತಾಲೂಕು ಚಂದ್ರಣ್ಣನ ಇವತ್ತು ಭೇಟಿಯಾಗಿದ್ದೀವಿ. ನಮ್ಮ ಚಾನಲ್ ಎಲ್ಲರ ಚಾನಲ್ ಥರ ನಮ್ಮ ಚಾನಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬು ಮತ್ತು ಲೈಕು ಕಮೆಂಟು ಶೇರ್ ಮಾಡಿ ನಿಮ್ಮ ಸ್ನೇಹಿತರೆ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ, ನಮ್ಮ ಹೆಸರು ಚಂದ್ರು ಅಂತ.
ಅಣ್ಣ ಯಾವ ಊರು, ಯಾವ ತಾಲೂಕು?
ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಬಿರೇಶ್ಪುರ ಗ್ರಾಮ.
ಹೌದಾ ಅಣ್ಣ, ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ ನಾಟಿ ಹೋರಿ?
ನಾವೊಂದು ಏಳೆಂಟು ವರ್ಷದಿಂದ ಬರ್ತಾ ಇದ್ದೀವಿ.
ಹೌದಾ, ಯಾವ್ಯಾವ ಥರ ಅನುಭವ ಆಗಿದೆ ನಿಮಗೆ?
ನಮಗೆ ಎಲ್ಲ ಥರ, ಎಲ್ಲ ಮಾಮೂಲಿ ಎಲ್ಲ ಥರ
ಅನುಭವ ಆಗಿದೆ. ಅಣ್ಣ ಕೈ ತಿಂಡಿ ಏನೇನು ಕೊಡ್ತೀರಾ?
ಕೈ ತಿಂಡಿ, ಮೊಸರು ನುಚ್ಚು, ಬೂಸ, ಚಕ್ಕೆ ಬೂಸ, ರವೆ, ತುಪ್ಪ, ಬೆಣ್ಣೆ.
ಅಣ್ಣ ತುಪ್ಪ ಕೊಡೋದ್ರಿಂದ ಏನು ಉಪಯೋಗ?
ತುಪ್ಪ ಸಿಗೋದ್ರಿಂದ ಸೈನಿಂಗ್ ಬರ್ತದೆ ದನ, ಒಳ್ಳೆ ಇದು ಬರ್ತದೆ, ಹಂಗಾಗಿ ತುಪ್ಪ ಕೊಡ್ತೀವಿ.
ಹಾಂ ಹಾಂ ಅಣ್ಣ ಇವೇನು ಹೇಳ್ತಾ ಇದ್ದೀರಾ?
ನನಗೆ ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಏನಣ್ಣ ಉದ್ದೇಶ ಎರಡು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಎರಡು ಉದ್ದೇಶ ಅಂದರೆ ಒಳ್ಳೆ ಕೂಟ, ಒಳ್ಳೆ ಇದು, ಒಳ್ಳೆ ತಳಿ, ಹಳ್ಳಿ ಕಾರಲ್ಲಿ ಎರಡು.
ಅಣ್ಣ ಅವು
ಅವು ಈಗ ಕೂಟ ಹಾಕಿದ್ವು ಐವತ್ತು ಸಾವಿರ,
ಐವತ್ತು. ಅಣ್ಣ ಅದು ಪಕ್ಕದವು
ಅದು ಪಕ್ಕ ಅವು ಅರವತ್ತು ಸಾವಿರ, ಹೊಸ ಅದು ಐವತ್ತೈದು ಸಾವಿರ.
ಅದು ಸರ್ ಐವತ್ತೈದು. ಅಣ್ಣ ನೀವು ಓರಿ ಸೆಲೆಕ್ಷನ್ ಮಾಡ್ಬೇಕಾರೆ ಯಾವ ಥರ ಮಾಡ್ತೀರಾ?
ಎಲ್ಲ ಸರ್ ನಿಮಗೆ ಮಕ, ಕೊಂಬು, ಅದು ಜಾತಿ, ಬಣ್ಣ, ಬಾಬರ್
ಜಾತಿ, ಕುಲ, ಬಣ್ಣ.
ಹೌದಾ ಅಣ್ಣ, ನೀವು ಯಾವ ಕಡೆಗೆ ಜಾಸ್ತಿ ದನ ಕಡ್ ತರಕೋದು?
ಎಲ್ಲ ನೋಡಿ. ಅಣ್ಣ, ನಾವು ರಾಮನಗರ, ಕನಕಪುರ, ಮಾಗಡಿ.
ಹೌದಾ, ಮಾಗಡಿ.
ಮಾಗಡಿ.
ಅಣ್ಣ ಬೂಕ ಇವತ್ತಿಗೂ ಮತ್ತು ಹೋದ ವರ್ಷಕ್ಕೂ ಏನು ವ್ಯತ್ಯಾಸ?
ಹೋದ ವರ್ಷ ಈ ವರ್ಷ ಈ ವರ್ಷ ಮಾಲ್ ಕಮ್ಮಿ, ಹೋದ ವರ್ಷ ಹೆವಿ ಜನ ಸೇರಿತ್ತು.
ಹೌದಾ, ವ್ಯಾಪಾರನೂ ಕಮ್ಮಿ.
ವ್ಯಾಪಾರನೂ ಕಮ್ಮಿ ಈ ವರ್ಷ. ಯಾವ ವರ್ಷ ವ್ಯಾಪಾರ
ಅಣ್ಣ ದನ ಏನು ಫುಲ್ ಪಿಲಾಕಪ್ಪ ಅಥವಾ ಇವತ್ತೇ ತುಂಬ ಜಾತ್ರೆನಾ?
ಇವತ್ತು ಇವತ್ತೇ ತುಂಬ ಜಾತ್ರೆ, ಇವತ್ತು ತುಂಬಿಕೊಂಡ್ರೆ ತುಂಬ ಜಾತ್ರೆ, ಇವತ್ತೇ ತುಂಬ ಜಾತ್ರೆ.
ತುಂಬ ಜಾತ್ರೆ. ಅಣ್ಣ ಏನು ಕಮಿಟಿ ಗಿಮ್ಟಿ ಏನಾರು ಮಾಡ್ತಾರಣ್ಣ?
ಏನು ಕಮಿಟಿ ಏನು ಮಾಡಿಲ್ಲ, ನೋಡ್ಬೇಕು.
ಅಣ್ಣ ನಿಮ್ಮ number?
Double nine zero one five three four nine six two.
ಅಣ್ಣ ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿ ಧನ್ಯವಾದಗಳು.